ತನ್ನಯ ಮನೋರಥಂಗಳ ಚಕ್ರವೇಗದಿನೆ ತನ್ನ ಮಣಿಹಾರಗಳ ಸಿಕ್ಕು ಬಿಗಿತದಿನೇ ತನ್ನ ಸಂಕಲ್ಪ ವಿಪರೀತದಿನೇ ಮಾನವನ ಬೆನ್ನು ಮುರಿದೀತೇನೋ ಮಂಕುತಿಮ್ಮ. Mankutimmana ಈ ಕಗ್ಗವು ಜೀವನದ ವಿವಿಧ ಮುಖಗಳನ್ನು ಕುರಿತು ಚಿಂತನೆಗಳನ್ನು ಒಳಗೊಂಡಿದೆ. ತನ್ನಯ ಮನೋರಥಂಗಳ ಚಕ್ರವೇಗದಿನೇ ಎಂದರೆ ತನ್ನ ಆಸೆಗಳೆಂಬ ಚಕ್ರದ ವೇಗದಲ್ಲಿ ಎಂದಾಗಿದೆ. ಈ ಸಾಲು ನಮ್ಮ ಜೀವನದಲ್ಲಿ ಆಸೆಗಳು ಎಷ್ಟು ಮುಖ್ಯ ಮತ್ತು ಅವು ನಮ್ಮನ್ನು ಹೇಗೆ ಮುನ್ನಡೆಸುತ್ತವೆ ಎಂಬುದನ್ನು ಸೂಚಿಸುತ್ತದೆ. ನಮ್ಮ ಆಸೆಗಳೇ ನಮ್ಮ ಜೀವನದ ಚಕ್ರದಂತೆ, ಅವು ನಮ್ಮನ್ನು ನಿರಂತರವಾಗಿ ಚಲಿಸುವಂತೆ ಮಾಡುತ್ತವೆ ಮತ್ತು ನಮ್ಮ ಗುರಿಗಳನ್ನು ಸಾಧಿಸಲು ಪ್ರೇರೇಪಿಸುತ್ತವೆ. ಈ ಸಾಲಿನ ಮೂಲಕ dvg ನಮ್ಮ ಆಸೆಗಳ ಮಹತ್ವವನ್ನು ಮತ್ತು ಅವು ನಮ್ಮ ಜೀವನದ ಗತಿಯನ್ನು ಹೇಗೆ ನಿರ್ಧರಿಸುತ್ತವೆ ಎಂಬುದನ್ನು ತಿಳಿಸಲು ಪ್ರಯತ್ನಿಸಿದ್ದಾರೆ. ನಮ್ಮ ಆಸೆಗಳು ನಮ್ಮನ್ನು ಸದಾ ಚಲಿಸುವಂತೆ ಮಾಡುತ್ತವೆ ಮತ್ತು ಅವು ನಮ್ಮ ಜೀವನಕ್ಕೆ ಒಂದು ನಿರ್ದಿಷ್ಟ ದಿಕ್ಕನ್ನು ನೀಡುತ್ತವೆ. ತನ್ನ ಮಣಿಹಾರಗಳ ಸಿಕ್ಕು ಬಿಗಿತದಿನೇ ಎಂದರೆ ತನ್ನ ಮಣಿಹಾರಗಳ ಬಿಗಿತದಿಂದ ಅಥವಾ ತನ್ನ ಮುತ್ತಿನ ಹಾರಗಳ ಬಂಧನದಿಂದ ಎಂದಾಗಿದೆ. ಇಲ್ಲಿ ಮಣಿಹಾರಗಳು ಸಂಸಾರ ಬಂಧನಗಳನ್ನು ಅಥವಾ ಪ್ರಾಪಂಚಿಕ ಆಸೆಗಳನ್ನು ಪ್ರತಿನಿಧಿಸುತ್ತವೆ. ಈ ಸಾಲಿನ ಮೂಲಕ dvg ನಾವು ನಮ್ಮ ಆಸೆಗಳ ಮತ್ತು ಬಂಧನಗಳ ಸಿಕ್ಕಿನಲ್ಲಿ ಹೇಗೆ ಸಿಲುಕಿಕೊಳ್ಳುತ್ತೇವೆ ಮತ್ತು ಅವು ನಮ್ಮನ್ನು ಹೇಗೆ ಬಿಗಿಯಾಗಿ ಹಿಡಿದುಕೊಳ್ಳುತ್ತವೆ ಎಂಬುದನ್ನು ವಿವರಿಸುತ್ತಾರೆ. ಈ ಬಂಧನಗಳಿಂದ ಮುಕ್ತಿ ಪಡೆಯುವುದು ಮುಖ್ಯ ಎಂದು ಅವರು ಪ್ರತಿಪಾದಿಸುತ್ತಾರೆ. ಈ ಸಾಲು ಆಧ್ಯಾತ್ಮಿಕ ಚಿಂತನೆಗೆ ಮತ್ತು ಪ್ರಾಪಂಚಿಕ ಬಂಧನಗಳಿಂದ ವಿಮುಕ್ತಿ ಹೊಂದುವ ಮಹತ್ವವನ್ನು ಸೂಚಿಸುತ್ತದೆ. ತನ್ನ ಸಂಕಲ್ಪ ವಿಪರೀತದಿನೇ ಮಾನವನ ಬೆನ್ನು ಮುರಿದೀತೇನೋ ಎಂದರೆ ತನ್ನ ಅತಿಯಾದ ಹಠದಿಂದ ಮಾನವನಿಗೆ ತೊಂದರೆಯಾಗಬಹುದು ಎಂದಾಗಿದೆ. Mankutimmanu ಇಲ್ಲಿ ನಮ್ಮ ದೃಢ ನಿಶ್ಚಯದ ಬಗ್ಗೆ ಎಚ್ಚರಿಸುತ್ತಾರೆ. ನಾವು ಯಾವುದೇ ಕೆಲಸವನ್ನು ಮಾಡುವಾಗ ಅತಿಯಾದ ಹಠವನ್ನು ಹೊಂದಬಾರದು, ಏಕೆಂದರೆ ಅತಿಯಾದ ಹಠವು ನಮ್ಮನ್ನು ಅಥವಾ ಇತರರನ್ನು ಹಾನಿಗೊಳಿಸಬಹುದು. ನಮ್ಮ ಸಂಕಲ್ಪವು ಸಕಾರಾತ್ಮಕವಾಗಿರಬೇಕು ಮತ್ತು ಅದು ಇತರರಿಗೆ ತೊಂದರೆ ಉಂಟು ಮಾಡಬಾರದು. ನಮ್ಮ ದೃಢ ನಿಶ್ಚಯವು ಒಳ್ಳೆಯದಾಗಿರಬೇಕು, ಆದರೆ ಅದು ಅತಿಯಾಗಬಾರದು. ನಾವು ಯಾವಾಗಲೂ ನಮ್ಮ ಮಿತಿಗಳನ್ನು ತಿಳಿದಿರಬೇಕು ಮತ್ತು ಇತರರ ಬಗ್ಗೆ ಕಾಳಜಿ ವಹಿಸಬೇಕು. ಈ ಕಗ್ಗದ ಸಾಲುಗಳು ಮನುಷ್ಯನ ಸ್ವಭಾವದ ಬಗ್ಗೆ ಬೆಳಕು ಚೆಲ್ಲುತ್ತವೆ.
ಈ ಕಗ್ಗದಲ್ಲಿ ಮನುಷ್ಯನ ಆಸೆಗಳು ಮತ್ತು ಅವುಗಳನ್ನು ಈಡೇರಿಸಿಕೊಳ್ಳುವ ವೇಗವನ್ನು ಚಕ್ರಕ್ಕೆ ಹೋಲಿಸಲಾಗಿದೆ. ಚಕ್ರವು ವೇಗವಾಗಿ ತಿರುಗುವಂತೆ ಮನುಷ್ಯನ ಆಸೆಗಳು ಸಹ ವೇಗವಾಗಿ ಬದಲಾಗುತ್ತವೆ. ಅವನು ಆಸೆಗಳ ಗುಲಾಮನಾಗುತ್ತಾನೆ ಮತ್ತು ಅವುಗಳನ್ನು ಪಡೆಯಲು ಅವನು ಹಠ ಸಾಧಿಸುತ್ತಾನೆ. ಈ ಹಠದಿಂದಾಗಿ ಅವನು ತನ್ನ ಮಿತಿಗಳನ್ನು ಮರೆತು ಅತಿಯಾದ ಪ್ರಯತ್ನಗಳನ್ನು ಮಾಡುತ್ತಾನೆ. ಇದರಿಂದಾಗಿ ಅವನು ತನ್ನ ಆರೋಗ್ಯವನ್ನು ಮತ್ತು ನೆಮ್ಮದಿಯನ್ನು ಕಳೆದುಕೊಳ್ಳಬಹುದು. ಆದ್ದರಿಂದ ಆಸೆಗಳನ್ನು ನಿಯಂತ್ರಿಸುವುದು ಮತ್ತು ಅವುಗಳನ್ನು ಈಡೇರಿಸಿಕೊಳ್ಳುವ ವೇಗವನ್ನು ಮಿತಗೊಳಿಸುವುದು ಮುಖ್ಯವಾಗಿದೆ. ಮಂಕುತಿಮ್ಮನ ಈ ಕಗ್ಗವು ಮನುಷ್ಯನ ಆಸೆಗಳು ಮತ್ತು ಅವುಗಳ ವೇಗವನ್ನು ಕುರಿತು ಚಿಂತನೆಗಳನ್ನು ಒಳಗೊಂಡಿದೆ. ಈ ಕಗ್ಗದ ಪ್ರಕಾರ ಮನುಷ್ಯನು ತನ್ನ ಆಸೆಗಳ ಗುಲಾಮನಾಗಬಾರದು ಮತ್ತು ಅವುಗಳನ್ನು ಈಡೇರಿಸಿಕೊಳ್ಳುವ ವೇಗವನ್ನು ಮಿತಿಗೊಳಿಸಬೇಕು. ತನ್ನ ಮಿತಿಗಳನ್ನು ತಿಳಿದುಕೊಂಡು ಅವುಗಳನ್ನು ಮೀರದಂತೆ ಪ್ರಯತ್ನಿಸಬೇಕು. ಇದರಿಂದಾಗಿ ಅವನು ಸಂತೋಷ ಮತ್ತು ನೆಮ್ಮದಿಯಿಂದ ಜೀವನವನ್ನು ನಡೆಸಬಹುದು.